ಪಟ್ಟಣದಲ್ಲಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ವತಿಯಿಂದ ಕೆರೆಗಳಿಗೆ, ಕಾಲುವೆಗಳಿಗೆ ಕಾವೇರಿ ನದಿ ನೀರು ತುಂಬಿಸಬೇಕೆಂದು ಒತ್ತಾಯಿಸಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. Hanuru ಪಟ್ಟಣದ ಮಹದೇಶ್ವರ ಬೆಟ್ಟ ರಸ್ತೆಯ ಪೆಟ್ರೋಲ್ ಬಂಕ್ ಸರ್ಕಲ್ನಿಂದ ಹೊರಟು ತಹಸೀಲ್ದಾರ್ ಕಚೇರಿ ಮುಂಭಾಗ ಸೇರಿ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ನಂತರ ರೈತ ಮುಖಂಡರು ಮಾತನಾಡಿ, ಪುರಾತನ ಕಾಲದಿಂದಲೂ ನಮ್ಮ ಭಾರತ ದೇಶವು ವ್ಯವಸಾಯ ಪ್ರಧಾನವಾದ ದೇಶವಾಗಿದ್ದು, ರೈತರೇ ಈ ದೇಶದ ಜನರ ಬದುಕಿನ ಜೀವನಾಡಿಗಳಾಗಿದ್ದಾರೆ. ಇಂತಹ ದೇಶದಲ್ಲಿ ಸ್ವಾತಂತ್ರ್ಯ ಬಂದು ಹಲವು ದಶಕಗಳೇ ಕಳೆದರೂ ಇನ್ನೂ ಕೂಡ ರೈತನ ಜೀವನ ಕ್ರಮ ಸುಧಾರಿಸಿಲ್ಲ. ಇಂತಹ ಆಧುನಿಕ ಯುಗದಲ್ಲೂ ಆಧುನಿಕ ವ್ಯವಸಾಯ ಕ್ರಮದಲ್ಲೂ ಕೂಡ ರೈತನ ಪರಿಸ್ಥಿತಿ ಸುಧಾರಿಸಿಲ್ಲವೆಂದರೆ ಅದಕ್ಕೆ ಮೂಲ ಕಾರಣಗಳನ್ನು ನಾವೇ ಅರಿಯಬೇಕು. ವ್ಯವಸಾಯದ ಜೀವನಾಡಿ ನೀರು. ಈ ನೀರು ರೈತನ ಉಸಿರು. ಇಂತಹ ನೀರು ಎಲ್ಲ ರೈತರಿಗೂ ಸಿಗಬೇಕಾದದ್ದು ಅನಿವಾರ್ಯ. ಇಂದು ನಮ್ಮ ತಾಲೂಕಿನಲ್ಲಿ ಅಂತರ್ಜಲ ಮಟ್ಟ ಕುಸಿದಿದೆ. ನಮ್ಮ ಭಾಗದ ವ್ಯವಸಾಯಕ್ಕೆ ಬಹುತೇಕ ಬೋರ್ವೆಲ್ಗಳೇ ಆಧಾರವಾಗಿದೆ. ಲಕ್ಷಾಂತರ ರು ಸಾಲ ಮಾಡಿ ಬೋರ್ವೆಲ್ ಕೊರೆಸುವ ರೈತನ ಪಾಡು ಹೇಳತೀರದಾಗಿದೆ. 600ರಿಂದ 800 ಅಡಿಗಳಷ್ಟು ಆಳಕ್ಕೆ ಬೋರ್ ತೆಗೆಸಿದರೂ ನೀರು ಸಿಗದೆ ರೈತರು ಲಕ್ಷಗಟ್ಟಲೆ ನಷ್ಟ ಅನುಭವಿಸಿ ಅದಕ್ಕಾಗಿ ಸಾಲ ಮಾಡಿ ಸಂಕಷ್ಟದಲ್ಲಿದ್ದಾರೆ. ನಮ್ಮ ಅಕ್ಕಪಕ್ಕದಲ್ಲಿಯೇ ಕಾವೇರಿ ನದಿ, ಕಬಿನಿ ನದಿ, ಉಡುತೊರೆಹಳ್ಳ ಮುಂತಾದ ನೀರಿನ ಮೂಲಗಳು ಇದ್ದರೂ ಕೂಡ ಅದನ್ನು ಸದುಪಯೋಗ ಮಾಡಿಕೊಟ್ಟು ರೈತರ ನೀರಿನ ಬವಣೆಯನ್ನು ಅಂತರ್ಜಲ ಹೆಚ್ಚಿಸುವ ಮೂಲಕ ನೀಗಿಸುವಲ್ಲಿ ತಾಲೂಕು ಆಡಳಿತ, ಜಿಲ್ಲಾಡಳಿತ ವಿಫಲವಾಗಿದೆ ಎಂದು ದೂರಿದರು. ಇದೇ ವೇಳೆ ನೂರಾರು ರೈತರು ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದರು.
ಸಮುದ್ರಕ್ಕೆ ಸೇರ್ತಾವೆ. ನಿಮ್ಗೆ ಏನಾದ್ರೂ ಮನ್ಸತ್ವ ಅನ್ನೋದಿದ್ರೆ ಏನ್ ಮಾಡ್ಬೇಕಾಯ್ತು ನೀವು? ಈ ಒಣ ಭೂಮಿಗೆಲ್ಲ ನೀರ್ ಹರಿಸ್ಬೇಕಾಯ್ತು. ಅಲ್ಲ ಸ್ವಾಮಿ, ಸಾಕಷ್ಟು ಟೆಕ್ನಾಲಜಿಗಳಿದಾವೆ. ಮಂಗಳ ಗ್ರಹಕ್ಕೆ ಹೋಗಿ ಬರುವಂತ ಟೆಕ್ನಾಲಜಿ ಇದೆ, ಚಂದ್ರಲೋಕಕ್ಕೆ ಹೋಗಿ ಬರುವ ಟೆಕ್ನಾಲಜಿ ಇದೆ, ಆಕಾಶದಲ್ಲಿ ಮನೆ ಮಾಡುವಂತ ಟೆಕ್ನಾಲಜಿ ಇದೆ. ನಮ್ಮ ತಳಭಾಗದಲ್ಲಿರ್ತಕ್ಕಂಥ ನೀರನ್ನ ತೆಗೆದು ಮೇಲ್ಬಿಡ್ತಕ್ಕೆ ನಿಮ್ ಕೈಲಿ ಆಗ್ತಾ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು? ನೀವು ನೀರ್ ಕೊಡ್ಬೇಕು, ಇಲ್ಲ ಸರ್ಕಾರದಿಂದ ಇಳಿಬೇಕು. ನೀವು ಅಧಿಕಾರಕ್ಕೆ ಬರುವವರೆಗೆ ನಾವು ಮೇಕೆದಾಟು ಯೋಜನೆ ಮಾಡ್ತೀವಿ ಅಂತೀರಿ, ನೀವು ಅಧಿಕಾರದಿಂದ ಬರುವವರೆಗೆ ಎಲ್ಲ ನೀರಾವರಿ ಯೋಜನೆಗಳನ್ನ ಪೂರ್ತಿ ಮಾಡ್ತೀವಿ ಅಂತೀರಿ. ಆದ್ರೆ ಅಧಿಕಾರಕ್ಕೆ ಬಂದ್ಮೇಲೆ ಮಾಡ್ತಾ ಇರೋದೇನ್ ಸ್ವಾಮಿ ನೀವು? ಇವತ್ತು ಒಬ್ಬ ರೈತನ ಓಟು ಇಲ್ಲ ಅಂತಂದ್ರೆ ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಆಗುದಿಲ್ಲ. ರೈತ ನೋಟ್ ಇಲ್ಲ ಅಂದ್ರೆ ಯಾರಾಗುದಿಲ್ಲ? ಗ್ರಾಮದಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ ಆಯ್ಕೆ ಆಗುದಿಲ್ಲ. ಅಂತದ್ರಲ್ಲಿ 224 ಸೀಟ್ ಆಯ್ಕೆ ಆಗ್ಬೇಕು ಅಂದ್ರೆ ಯಾರು ಮತ ಬೇಕು? ರೈತರು ಮತ ಬೇಕು. ಅಲ್ಲಿಗೆ 135 ಸೀಟನ್ನ ಸರ್ಕಾರ ರಚನೆ ಆಗದೆ ಅಂದ್ರೆ ಅದು ಯಾರೋ ಭಿಕ್ಷೆ? ರೈತರ ಭಿಕ್ಷೆ. ರೈತನ ಭಿಕ್ಷೆ ಪಡೆದು ನೀವು ಹೋಗಿ ಮ್ಯಾಲ್ ಕೂತ್ಕೊಂಡು ರೈತರ ಮೇಲೆ ರಾಜ್ಯಭಾರ ಮಾಡ್ತಾ ಇದ್ದೀರಾ ನೀವು. ರೈತರಿಗೆ ಸಿಗ್ಬೇಕಾದಂತ ಅಕ್ರಮ ಸಕ್ರಮ ಯೋಜನೆ TCಗಳು ಕಿತ್ಕೊತಾ ಇದ್ದೀರಾ ನೀವು, ವೈರ್ಗಳನ್ನ ಕಿತ್ಕೊತಾ ಇದ್ದೀರಾ. 25,000 ದುಡ್ಡು ಕೊಟ್ರೆ ಅಕ್ರಮ ಸಕ್ರಮದಲ್ಲಿ ಎಲ್ಲ ಆಗ್ತಿತ್ತು. ನೀವು ಅಧಿಕಾರಕ್ಕೆ ಬಂದ್ಮೇಲೆ ಏನ್ ಮಾಡಿದ್ರಿ? ಎಲ್ಲ ಕಿತ್ಕೊಂಡ್ರು 2 ಲಕ್ಷ 3 ಲಕ್ಷ ಮಾಡಿದ್ರಿ ನೀವು. ಅದೇ ರೀತಿ ಕಿಸಾನ್ ಸಮ್ಮಾನ್ ಯೋಜನೆ ಜೋಬು ಬರ್ತಿತ್ತು ನಮ್ ಜೋಬ್ಗೆ ಎಷ್ಟ್ ಸಾವಿರ? 4,000 ಜೋಬು ಬರ್ತಿತ್ತು. ಅದನ್ನೇನ್ ಮಾಡಿದ್ರಿ? ಕಿತ್ಕೊಂಡ್ರಿ ನೀವು. ಅದೇ ರೀತಿ ನಮ್ಮ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಬರ್ತಿತ್ತು, ಏನ್ ಮಾಡಿದ್ರಿ ನೀವು? ಅದನ್ನು ಕಿತ್ಕೊಂಡ್ರಿ ನೀವು. ಅದೇ ರೀತಿ ಡೀಸೆಲ್ ಸಹಾಯಧನ ಬರ್ತಿತ್ತು, ಏನ್ ಮಾಡಿದ್ರಿ ನೀವು?
ಅದೇ ರೀತಿ RTC, MR, ಈ ಸ್ಟಾಪಿಂಗ್ ಎಲ್ಲ ಬೆಲೆಗಳು ರೈತರಿಗೆ ಕಮ್ಮಿ ಸಿಗ್ತಿದ್ದು. ಏನ್ ಮಾಡಿದ್ರಿ ನೀವು? ಹಾಲಿನ ಬೆಲೆನ ಎಷ್ಟು ಬದಲಾಗಿ 4 ರೂಪಾಯಿ ಇಳಿಸ್ಬಿಟ್ಟು ಗ್ರಾಹಕರಿಗೆ 9 ರೂಪಾಯಿ ಹೆಚ್ಚಿಸ್ಬಿಟ್ಟು ಕೊನೆಯಲ್ಲಿ 4 ರೂಪಾಯಿ ಕೊಡ್ತಾವೇನು ಅಂತ ನಾಟಕ ಆಡ್ತಾ ಇದ್ದೀರಲ್ಲ, ನೀವೇನು ರೈತ ಪರ ಸರ್ಕಾರವ ಇದು?
ರೈತ ವಿರೋಧಿ ಸರ್ಕಾರ.
ರೈತ ವಿರೋಧಿ ಸರ್ಕಾರನೇ ಸರಿ. ಯಾವ ಸರ್ಕಾರ ಇದು?
ರೈತ ವಿರೋಧಿ ಸರ್ಕಾರ.
ಹಾಗಾಗಿ ಇಂಥ ರೈತ ವಿರೋಧಿ ಸರ್ಕಾರ ಒಂದ್ ಕಡೆ ಇದ್ರೆ, ಇನ್ನೊಂದು ಯಾವುದೇ ಅದನ್ನ ಕೇಳದೆ ಇರ್ತಕ್ಕಂತ ವಿರೋಧ ಪಕ್ಷ ಇನ್ನೊಂದ್ ಕಡೆ ಇದೆ. ಆ ವಿರೋಧ ಪಕ್ಷ ಸರಿಯಾಗಿ ಕೇಳಿದ್ರೆ ನಮ್ಗೆ ಇಷ್ಟು ಕಷ್ಟ ಬರ್ತಿರ್ಲಿಲ್ಲ. ಆದ್ರೆ ಆ ವಿರೋಧ ಪಕ್ಷ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಇದು ರೈತ ವಿರೋಧಿ ಸರ್ಕಾರ, ಅದು ಒಂದು ನಿರುತ್ಸಾಹ ಇರ್ತಕ್ಕಂಥ ವಿರೋಧಿ ಸರ್ಕಾರ, ಅಂದ್ರೆ ವಿರೋಧ ಪಕ್ಷ. ಈಗ ಇವೆರಡೂ ಸೇರ್ಕೊಂಡು ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾವೆ. ಭಾರತೀಯ ಕಿಸಾನ್ ಸಂಘ ಕನ್ಯಾಕುಮಾರಿಯಿಂದ ಕಾಶ್ಮೀರ್ವರೆಗೆ, ಕೋಲ್ಕತ್ತಾದಿಂದ ಗುಜರಾತ್ವರೆಗೆ ಯಾವ್ದಾದ್ರು ಒಂದು ರಾಜಕೀಯ ರೈತ ಸಂಘಟನೆ ಇದೆ ಅಂದ್ರೆ ಯಾವ್ದದು? ಯಾವ ರೀತಿ ಇವತ್ತು ನಾವು ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನಲ್ಲಿ ಕೂತು ಈ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ದೇಶವ್ಯಾಪಿ ಈ ರೀತಿ ಪ್ರತಿಭಟನೆ ನಡೆಸ್ತಕ್ಕಂಥ ಯಾವ್ದಾದ್ರು ಒಂದು ಈ ಸಂಘಟನೆ ಇದೆ ಯಾವ್ದದು? ದೇಶವ್ಯಾಪಿ ಗ್ರಾಮ ಸಮಿತಿಗಳನ್ನ ಹೊಂದಿರತಕ್ಕಂಥ ಯಾವ್ದಾದ್ರು ರೈತ ಸಂಘಟನೆ ಇದೆ ಯಾವ್ದದು? ದೇಶದಲ್ಲಿ 1 ಕೋಟಿ ಸದಸ್ಯತ್ವವನ್ನು ಹೊಂದಿರತಕ್ಕಂಥ ರೈತ ಸಂಘಟನೆ ಯಾವ್ದು? ಇವತ್ತು ಭಾರತೀಯ ಕಿಸಾನ್ ಸಂಘಟನೆ ನಾವೆಲ್ಲ ಸೇರಿದ್ದೀವಿ. ನಮ್ಮ ಕಿಸಾನ್ ಸಂಘದ ಘೋಷಣೆ, ಪ್ರತಿಯೊಬ್ಬ ರೈತ ನಮ್ಮ ನಾಯಕ, ನಮ್ಮ ನಾಯಕ, ಪ್ರತಿಯೊಬ್ಬ ರೈತನು
ನಮ್ಮ ನಾಯಕ, ನಮ್ಮ ನಾಯಕ.
ನಾವೆಲ್ಲ ರೈತರು, ನಾವೆಲ್ಲ ಒಂದು, ನಾವೆಲ್ಲ ರೈತರು, ನಾವೆಲ್ಲ ರೈತರು, ನಾವೆಲ್ಲ ರೈತರು. ನಾವು ಯಾವುದೇ ಪಕ್ಷ ಇರ್ಲಿ, ನಾವು ಯಾವುದೇ ಜಾತಿ ಇರ್ಲಿ, ರೈತ ಅಂದಾಗ ನಾವೆಲ್ಲ ಒಂದಾಗ್ಬೇಕು.
ರೈತ ಒಂದೇ.
ಯಾಕೆಂದ್ರೆ ಇವತ್ತವರೆಗೂ ಸ್ವತಂತ್ರ ಬಂದ ನಂತರ ಏನು ರೈತ ಸಂಘಟನೆಗಳೆಲ್ಲ ಸಂಘಟನೆ ಆದ್ವು, ಆದ್ರೆ ಅವೆಲ್ಲ ರಾಜಕೀಯಕ್ಕೆ ಹೋದ್ವು. ರಾಜಕೀಯಕ್ಕೆ ಹೋಗ್ಲಾಗಿ ಇವತ್ತು ಅವಕ್ಕೆಲ್ಲ ಅಸ್ತಿತ್ವನ ಕಳ್ಕತಕ್ಕಂಥ ಸಂದರ್ಭ ನಿರ್ಮಾಣ ಆಗಿದೆ. ಹಾಗಾಗಿ ರೈತರೆಲ್ಲ ನಾವು ಯಾತ್ರಿಂದ ದೂರ ಇರ್ಬೇಕು? ರಾಜಕೀಯದಿಂದ ದೂರ ಇರಬೇಕು. ಹಾಗಾಗಿ ರಾಜಕೀಯ ರಹಿತವಾಗಿ ಇವತ್ತು ಭಾರತೀಯ ಕಿಸಾನ್ ಸಂಘ ಇಡೀ ದೇಶದಲ್ಲಿ ಸಂಘಟನೆ ಆಗ್ತಾ ಇದೆ. ಇವತ್ತು ನಾವೆಲ್ಲ ಇಲ್ಲಿ ಸೇರಿದೀವಿ. ಮತ್ತೆ ಏನ್ ಇವತ್ತು ನನ್ನ ಬಂಧು ಭಗಿನಿಯರೆಲ್ಲ ಸುತ್ತ ಕೇಳ್ತಾ ಇದ್ದೀರಿ, ನೀವೆಲ್ಲ ಹಿಂಗೆ ಇಲ್ಲೇ ಇದ್ರೆ ಖಂಡಿತ ನೀರ್ ಬರುವುದಿಲ್ಲ. ಎಲ್ಲಿ ಬರ್ಬೇಕು ನೀವು? ಹೋರಾಟಕ್ಕೆ ಬರ್ಬೇಕಪ್ಪ. ಬರೀ ಕಿಸಾನ್ ಸಂಘದವ್ರ ಕೆಲಸ, ಯಾರೋ ರೈತರ ಕೆಲಸ ಅಲ್ಲ ಇದು. ರೈತ ಬೆಳಿತಕ್ಕಂತ ಅನ್ನವ ಇಡೀ ಸಮಾಜ ತಿಂತೀವಿ. ಯಾರು ತಿಂತೀವಿ? ಹಂಗಿದ್ಮೇಲೆ ಯಾರ ಕರ್ತವ್ಯ ಇದು? ಇಡೀ ಸಮಾಜದ ಕರ್ತವ್ಯ. ಯಾರ ಕರ್ತವ್ಯ? ಹಾಗಾಗಿ ನೀವೆಲ್ಲರೂ ನಮ್ ಜೊತೆ ಕೈಗೂಡಿಸಿ. ಎಲ್ಲಿವರೆಗೆ ಈ ಸರ್ಕಾರಗಳು ನಮ್ಮ ನದಿಯಲ್ಲಿ ವೇಸ್ಟ್ ಆಗ್ತಕ್ಕಂಥ ನೀರನ್ನ ತೆಗೆದು ಮೇಲ್ಬಿಟ್ಟು ಕೆರೆ ಕಟ್ಟೆಗಳನ್ನ ತುಂಬಿಸಿ ನಮ್ಮ ಭೂಮಿಗೆ ಏನ್ ಕೃಷಿ ಭೂಮಿಗೆ ನೀರು ಕೊಡಲ್ವೋ ಅಲ್ಲಿವರೆಗೂ ನಾವು ಇದನ್ನ ಬಿಡಬಾರ್ದು.
ಆಗ ಮಾತ್ರ ಸಾಧ್ಯ. ಆ ದೃಷ್ಟಿಯಿಂದ ನಿಮ್ಮೆಲ್ಲರನ್ನು ಕೈ ಮುಗಿದು ನಾನು ಕೇಳ್ಕೊಳ್ತೀನಿ, ಎಲ್ರೂ ಕೂಡ ತಾಲೂಕ್ ಆಫೀಸ್ ಹತ್ರ ಬನ್ನಿ, ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸಿ. ಆಗ ಕಣ್ಣು ಸೆಳೀತದೆ. ಇದ್ರ ಯಾರು ಎಷ್ಟು ಜನ ಮಾಡ್ಕೊತಾರೆ ಅಂದ್ಬಿಟ್ಟು ಹೊರ್ಟೋಗ್ತಾರೆ. ಹಂಗಾಗ್ಬಾರ್ದು. ಎಲ್ರೂ ಕೂಡ ಅಲ್ಲಿಗೆ ಬರ್ಬೇಕು, ನಾವೆಲ್ಲರೂ ಸಪೋರ್ಟ್ ಮಾಡ್ಬೇಕು. ಒಗ್ಗಟ್ಟಾಗವ್ರೆ ರೈತರು, ನೀರ್ ಹರಿಸ್ತಾರೆ, ಈ ರೈತರು ನಮ್ಮನ್ನ ಬಿಡಲ್ಲ ಅನ್ನುವಂತ ಒಂದು ಸಂದೇಶವನ್ನು ಕೊಡ್ಬೇಕು ನಾವು. ಭಾರತ್ ಮಾತಾಕಿ. ಎಲ್ರಿಗೂ ಮತ್ತೊಮ್ಮೆ ನಮಸ್ತೀನಿ, ಎಲ್ರೂ ಅಲ್ಲಿಗೆ ಬನ್ನಿ.
बोलो भारत माता की।